ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ಈ ದಿನ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮಂಡನೆ ಮಾಡಿರುವಂತಹ ರಾಜ್ಯ ಬಜೆಟ್ನಲ್ಲಿ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ, ಗುತ್ತಿಗೆ ನೌಕರರಿಗೆ ಯಾವೆಲ್ಲ ಸಿಹಿ ಸುದ್ದಿಗಳು ಸಿಕ್ಕಿದೆ, ಬಜೆಟ್ನಲ್ಲಿ ಸರ್ಕಾರಿ ನೌಕರರಿಗೆ ಸಿಕ್ಕಿದ್ದೇನು, ಸರ್ಕಾರಿ ನೌಕರರ ನಿರೀಕ್ಷೆಗಳು ಈಡೇರಿದೆಯಾ, ನಿವೃತ್ತ ನೌಕರರ ನಿರೀಕ್ಷೆಗಳು ಈಡೇರಿದೆಯಾ, ಶುಭ ಸುದ್ದಿ ಏನಾದರೂ ಸಿಕ್ಕಿದೆಯಾ, ಇದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿದ್ದಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ಬಹಳ ನಿರೀಕ್ಷೆಯಿಂದ ಈ ದಿನ ಕರ್ನಾಟಕ ರಾಜ್ಯ ಬಜೆಟ್ 2025ರಲ್ಲಿ ನಮಗೆ ಏನೆಲ್ಲ ಕೊಡುಗೆಗಳನ್ನು ಕೊಡ್ಬೋದು, ಭರ್ಜರಿ ಗಿಫ್ಟ್ಗಳನ್ನು ಕೊಡ್ಬೋದು ಅಂತ ಕಾಯ್ತಾ ಇದ್ರು. ನಿಮ್ಮ ಕಾಯುವಿಕೆಯ ಫಲ ಸಿಕ್ಕಿದೆ. ರಾಜ್ಯ ಸರ್ಕಾರ ನಿಮಗೆಲ್ಲರಿಗೂ ಒಂದು ಬಂಪರ್ ಗಿಫ್ಟನ್ನು ನೀಡಿದೆ. ಅದು ಏನಂದರೆ ಖಾಲಿ ಚೆಂಬು. ಸರ್ಕಾರಿ ನೌಕರರಿಗಾಗಲಿ, ನಿವೃತ್ತ ನೌಕರರಿಗಾಗಲಿ, ಪಿಂಚಣಿದಾರರಿಗಾಗಲಿ ಯಾವುದೇ ನಿರೀಕ್ಷೆಗಳು ಈಡೇರಿಲ್ಲ. ಕೆಲವೊಂದು ಸಣ್ಣ ಪುಟ್ಟ ನಿರೀಕ್ಷೆಗಳು ಈಡೇರಿದ್ದನ್ನು ಬಿಟ್ಟರೆ ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರ ಯಾವುದೇ ನಿರೀಕ್ಷೆಗಳ ಬಗ್ಗೆ ಸರ್ಕಾರ ಗಮನ ಕೊಟ್ಟಿಲ್ಲ. ಅದರಲ್ಲಿ ಪ್ರಮುಖವಾಗಿ 7ನೇ ವೇತನ ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡಬೇಕು ಅಂತ. 7ನೇ ವೇತನ ಆಯೋಗದಲ್ಲಿ ಇದ್ದಂಥ ಶಿಫಾರಸುಗಳಲ್ಲಿ ಪ್ರಮುಖವಾಗಿ 10% ಅಡಿಷ್ನಲ್ ಪೆನ್ಷನ್, 7ನೇ ವೇತನ ಆಯೋಗ ಶಿಫಾರಸು ಮಾಡಿದಂಥ 10%ರಷ್ಟು ಹೆಚ್ಚುವರಿ ಪಿಂಚಣಿ, ಅದ್ರ ಬಗ್ಗೆ ಯಾವುದೇ ಅನುದಾನವನ್ನು ತೆಗೆದಿಟ್ಟಿಲ್ಲ. ಅದರ ಜೊತೆಯಲ್ಲಿ 1/7/2022ರಿಂದ 31/7/2024ರವರೆಗೆ ಯಾರು ರಿಟೈರ್ಡ್ ಆದಂಥ 25,000ಕ್ಕೂ ಹೆಚ್ಚು ನಿವೃತ್ತ ನೌಕರರು 7ನೇ ವೇತನ ಆಯೋಗದ ರೀತಿಯಲ್ಲಿ EL encashment, commutation ಸೇರಿದಂತೆ ಎಲ್ಲ ಸೌಲಭ್ಯಗಳನ್ನು ಕೊಡಬೇಕು ಅಂದ್ರೆ ಅದ್ರ ಬಗ್ಗೆ ಎಲ್ಲೂ ಯಾವುದೇ ಅನುದಾನವನ್ನು ತೆಗೆದಿಟ್ಟಿಲ್ಲ. ಸರ್ಕಾರಿ ನೌಕರರು ಹಾಗೂ ನಿವೃತ್ತ ಸರ್ಕಾರಿ ನೌಕರರು ಬಹಳ ವರ್ಷಗಳಿಂದ ನಿರೀಕ್ಷೆ ಮಾಡ್ತಿದ್ದಂಥ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಜಾರಿಗಾಗಿ 1,000 ಕೋಟಿ ರೂಪಾಯಿ ಹಣ ಬೇಕಿತ್ತು. ಇದ್ರ ಬಗ್ಗೆ ಬಜೆಟ್ನಲ್ಲಿ ಯಾವುದೇ ಉಲ್ಲೇಖವೂ ಇಲ್ಲ.
ಅದ್ರ ಜೊತೆಯಲ್ಲಿ ಸರ್ಕಾರಿ ನೌಕರರಿಗೆ ಏಳನೇ ವೇತನ ಆಯೋಗದ ಎರಡನೇ ವರದಿ ಹಾಗೂ ಮೊದಲನೇ ವರದಿಯಲ್ಲಿ ಏನು ಭತ್ಯೆಗಳನ್ನು ಹೆಚ್ಚಳ ಮಾಡೋ ಬಗ್ಗೆ ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು, ಅದ್ರ ಬಗ್ಗೆ ಕೂಡ ಯಾವುದೇ ಅನುದಾನವನ್ನು ಕೊಟ್ಟಿಲ್ಲ. ಸರ್ಕಾರಿ ನೌಕರರ ವಸತಿ ಯೋಜನೆ ಬಗ್ಗೆ ಕೂಡ ಯಾವುದೇ ಅನುದಾನವನ್ನು ಘೋಷಣೆ ಮಾಡಿಲ್ಲ ಹಾಗೂ ಯೋಜನೆಗಳನ್ನು ಘೋಷಣೆ ಮಾಡಿಲ್ಲ. ಸರ್ಕಾರಿ ನೌಕರರ ಪಟ್ಟಿ ದೊಡ್ಡದಾಯಿತು. ಆ ಪಟ್ಟಿಯಲ್ಲಿರುವಂಥ ಯಾವುದೊಂದು ಅಂಶಗಳು ಕೂಡ ಜಾರಿಯಾಗಿಲ್ಲ. ಅದರಲ್ಲಿ ಪ್ರಮುಖವಾಗಿ OPS, NPS ಅನ್ನು ರದ್ದುಪಡಿಸಿ OPS ಅನ್ನು ಜಾರಿ ಮಾಡೋ ವಿಚಾರದಲ್ಲಿ ಕೂಡ ರಾಜ್ಯ ಸರ್ಕಾರ ಯಾವುದೇ ಕ್ರಮವನ್ನು ಕೈಗೊಂಡಿಲ್ಲ. ರಾಜ್ಯ ಸರ್ಕಾರ ಚುನಾವಣಾ ಸಮಯದಲ್ಲಿ ಕೊಟ್ಟಂಥ ಭರವಸೆಯನ್ನು ಈಡೇರಿಸುವಂಥ ಕ್ರಮವನ್ನು ಕೂಡ ಮಾಡಿಲ್ಲ ಅಂತಲೇ ಹೇಳ್ಬೋದು. NPS ಎಂಬ ಭೂತವನ್ನು ರದ್ದುಪಡಿಸಿ OPS ಜಾರಿ ಮಾಡಿ ನಿಶ್ಚಿತ ಪಿಂಚಣಿಯನ್ನು ಮಾಡಬೇಕು ಅಂತ ಹೇಳಿ ಹಲವಾರು ದಿನಗಳಿಂದ ಹೋರಾಟಗಳನ್ನು ಮಾಡ್ಕೊಂಬರ್ತಾ ಇದ್ರು. ಈ ಹೋರಾಟಕ್ಕೂ ಕೂಡ ರಾಜ್ಯ ಸರ್ಕಾರ ಬೆಲೆ ಕೊಟ್ಟಿಲ್ಲ. ತಾನು ಕೊಟ್ಟಂಥ ಭರವಸೆಯನ್ನು ಕೂಡ ಈಡೇರಿಸಿಲ್ಲ. ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ರಾಜ್ಯ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ಏಳನೇ ವೇತನ ಆಯೋಗದಲ್ಲಿ ಕೆಲವೊಂದು ನಿರ್ದಿಷ್ಟ ವಿಶೇಷ ಭತ್ಯೆಗಳ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಬೇಡಿಕೆಗಳನ್ನು ಸಲ್ಲಿಸಿದ್ರು. ಅದು ಕೂಡ ಜಾರಿಯಾಗಿಲ್ಲ. ಏಳನೇ ವೇತನ ಆಯೋಗದಲ್ಲಿ ಇನ್ನೂ ಸುಮಾರು 30 ಶಿಫಾರಸುಗಳು ಜಾರಿಯಾಗಲು ಬಾಕಿ ಇದೆ. TAಗೆ ಸಂಬಂಧಪಟ್ಟ ಹಾಗೆ, DAಗೆ ಸಂಬಂಧಪಟ್ಟ ಹಾಗೆ, ವಿಶೇಷ ವೇತನಕ್ಕೆ ಸಂಬಂಧಪಟ್ಟ ಹಾಗೆ, ವಿಶೇಷ ಭತ್ಯೆಗೆ ಸಂಬಂಧಪಟ್ಟಂಥ ಯಾವುದೇ ಸೌಲಭ್ಯಗಳು ಜಾರಿಯಾಗಿಲ್ಲ. ಅದ್ರ ಜೊತೆಯಲ್ಲಿ ಕೆಲವೊಂದು ಸೌಲಭ್ಯಗಳನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ಅವು ಏನು, ಅದರಿಂದ ಸರ್ಕಾರಿ ನೌಕರರಿಗೆ, ನಿವೃತ್ತರಿಗೆ ಏನೆಲ್ಲ ಉಪಯೋಗ ಆಗತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಹಣಕಾಸು ಸಚಿವರಾದ ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು 2025-26ನೇ ಸಾಲಿನ ಬಜೆಟನ್ನು ಮಂಡನೆ ಮಾಡಿದ್ರು. ಬಜೆಟ್ ಗಾತ್ರ ಮಾತ್ರ ದೊಡ್ಡದು, 4,09,000 ಕೋಟಿಗೂ ಹೆಚ್ಚು ಬಜೆಟನ್ನು ಮಂಡನೆ ಮಾಡಿದ್ರು. ಈ ಬಜೆಟ್ನಲ್ಲಿ ಏನು ಕೊಟ್ಟಿದ್ದಾರೆ? ಏನೂ ಇಲ್ಲ. ನಮ್ಮ ಸರ್ಕಾರಿ ನೌಕರರ ಸರ್ವಿಸ್ ಟ್ಯಾಕ್ಸ್, ಪ್ರೊಫೆಷ್ನಲ್ ಟ್ಯಾಕ್ಸು 200 ರೂಪಾಯಿ ಇರೋದನ್ನು 300 ರೂಪಾಯಿ ಮಾಡಿ 100 ರೂಪಾಯಿ ಕತ್ರಿ ಹಾಕಿದರೆ ಪ್ರತಿ ತಿಂಗಳು ಎಲ್ಲ ಸರ್ಕಾರಿ ನೌಕರರಿಗೆ ಕತ್ರಿ ಬಿದ್ದಿದೆ. ಅದರಲ್ಲಿ ಪ್ರಮುಖವಾಗಿ ಕೆಲವೊಂದು ಹೇಳಬೇಕು ಅಂದರೆ, ನಿವೃತ್ತ ಅಧಿಕಾರಿಗಳು ಹಾಗೂ ನೌಕರರಿಗೆ ವಿಶ್ರಾಂತಿ ವೇತನ ಮಂಜೂರು ಮಾಡುವ ವ್ಯವಸ್ಥೆಯನ್ನು ಖಜಾನೆ 2 ಅಧೀನದಲ್ಲಿ ಸರಳೀಕರಣ ಮಾಡಿರೋದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯಾವುದೇ ತೊಂದರೆ ಇಲ್ಲದೇ ಪಿಂಚಣಿ ಸಿಗೋಕ್ಕೆ ಅವಕಾಶ ಇದೆ. ಆದರೆ ಹಾಗೂ ಏಳನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ರಾಜ್ಯ ಸರ್ಕಾರಿ ನೌಕರರು, ಪಿಂಚಣಿದಾರರ ಸಂಬಳ ಹಾಗೂ ಪಿಂಚಣಿ ಕೆಲವೊಂದು ನಿರ್ದಿಷ್ಟ ಭತ್ಯೆಗಳ ಪರಿಷ್ಕರಣೆಯಿಂದ ಸುಮಾರು 19,400 ಕೋಟಿ ಹೊರೆಯಾಗಿದೆ ಅಂತ ಹೇಳಿದೆ. ನಾವು ಸರ್ಕಾರಕ್ಕೋಸ್ಕರನೇ ದುಡಿಮೆ ಮಾಡೋದು, ಸರ್ಕಾರಕ್ಕೆ ಇಟ್ಟಂಥ ಕೆಲಸವನ್ನು ಮಾಡ್ತಿರೋದು. ನಾವು ಬೇರೆ ಯಾವುದೇ ರಾಜ್ಯಕ್ಕಿಂತ ಹೆಚ್ಚಿನ ಸಂಬಳವೇನು ಪಡ್ಕೊಳ್ತಾ ಇಲ್ಲ. ಕೇಂದ್ರ ಸರ್ಕಾರದ ಸಂಬಳಕ್ಕೂ ನಮ್ಮ ಸಂಬಳಕ್ಕೂ ಸುಮಾರು 68% ಡಿಫ್ರೆನ್ಸ್ ಇದೆ. ಅದು 7ನೇ ವೇತನ ಆಯೋಗ ಜಾರಿ ಆದ ನಂತರ 40% ಡಿಫ್ರೆನ್ಸಿಗೆ ಬಂದಿದೆ. ಈಗೇನಾದರೂ 8ನೇ ವೇತನ ಆಯೋಗ ಬಂದರೆ ಅವ್ರೇನಾದರೂ 50% ಕೊಟ್ಟರೆ 90% ಡಿಫ್ರೆನ್ಸ್ ಆಗತ್ತೆ. ದಯವಿಟ್ಟು ಈ ಬಗ್ಗೆ ಗಮನ ಕೊಡಿ. ಕೆಲವೊಂದು ಸಣ್ಣ ಪುಟ್ಟ ಕೊಡುಗೆಗಳನ್ನು ಕೊಟ್ಟಿದ್ದಾರೆ, ಅದೇನು ಅಂತ ಏನು ವಿಶೇಷತೆ ಇಲ್ಲ. ಏನು ರಾಜ್ಯವನ್ನು ಕಾಯ್ತಾ ಇರೋಂಥ ಪೊಲೀಸ್ ಸಿಬ್ಬಂದಿಗಳ ವಾರ್ಷಿಕ ಆರೋಗ್ಯ ತಪಾಸಣೆಯನ್ನು 1,000ದಿಂದ 1,500 ರೂಪಾಯಿ ಆಗಿದೆ. ಸ್ನೇಹಿತರೆ, ಒಂದು MRI scan ಮಾಡಿಸ್ತೀನಿ ಅಂತ ಹೇಳಿದ್ರೆ 9,000ರಿಂದ 10,000 ರೂಪಾಯಿ ಬೇಕು. ಯಾವುದೇ ಬಾಡಿ ಚೆಕಪ್ ಹೊರಗಡೆ ಮಾಡಿಸಿದ್ರೆ ಕನಿಷ್ಠ 4,000ರಿಂದ 5,000 ರೂಪಾಯಿ ಬೇಕು. 1,500 ರೂಪಾಯಲ್ಲಿ ಏನಾಗತ್ತೆ? ಆದರೂ ಕೊಟ್ಟಿರೋದು ಸಂತೋಷ. ಬಂದೋಬಸ್ತ್ ಭತ್ಯೆ ಏನು ಹೊರ ಜಿಲ್ಲೆಗಳಿಗೆ ಬಂದೋಬಸ್ತ್ ಹೋದಾಗ ಅಥವಾ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಬಂದೋಬಸ್ತ್ ಇದ್ದಂಥ ಸಮಯದಲ್ಲಿ ಕೊಡ್ತಿದ್ದಂಥ ಆಹಾರ ಭತ್ಯೆಯನ್ನು 200 ರೂಪಾಯಿಯಿಂದ 300 ರೂಪಾಯಿಗೆ ಹೆಚ್ಚಳ ಮಾಡಿರೋದು ತುಂಬ ಒಳ್ಳೆಯ ಬೆಳವಣಿಗೆ ಅಂತಲೇ ಹೇಳ್ಬೋದು. ರಾಜ್ಯ ಸರ್ಕಾರ ದಯವಿಟ್ಟು ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರನ್ನು ನಿರ್ಲಕ್ಷ್ಯ ಮಾಡುವಂಥ ಕೆಲಸವನ್ನು ಮಾಡಬೇಡಿ. ದಯವಿಟ್ಟು ನೀವು ಆಡಳಿತ ಸುಧಾರಣೆಗೆ ಕೊಟ್ಟಂಥ ಎಲ್ಲ ಟಾಸ್ಕ್ಗಳನ್ನು ಸರ್ಕಾರಿ ನೌಕರರು ಹಗಲು ರಾತ್ರಿ ಎನ್ನದೇ ನಿರ್ವಹಿಸ್ತೀವಿ. ಆದರೆ ನಮಗೆ ಕೊಡಬೇಕಾದಂಥ ನ್ಯಾಯಯುತವಾದ ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆ ಮಾಡಿ. AI ತಂತ್ರಾಂಶದಿಂದ ಆಡಳಿತ ನಡೆಸೋದು ಅವೆಲ್ಲವೂ ಡಿಜಿಟಲೀಕರಣ ಎಲ್ಲವೂ ಉತ್ತಮವೇ. ಆದರೆ ಸರ್ಕಾರಿ ನೌಕರರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಸೌಲಭ್ಯಗಳು ಇದುವರೆಗೆ ಸಿಕ್ಕಿಲ್ಲ. ದಯವಿಟ್ಟು ರಾಜ್ಯ ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ತಿದ್ದುಪಡಿ ಬಜೆಟ್ನಲ್ಲಿ ಮುಂದೆ ಅನುದಾನಗಳನ್ನು ಸೇರಿಸ್ಕೊಂಡು 7ನೇ ವೇತನ ಆಯೋಗದ ಎಲ್ಲ ಶಿಫಾರಸುಗಳನ್ನು ಜಾರಿ ಮಾಡುವತ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೇಳ್ತೀನಿ. ದಯವಿಟ್ಟು ಸರ್ಕಾರಿ ನೌಕರರಿಗೆ ಕೊಟ್ಟಂಥ ಚೆಂಬನ್ನು ವಾಪಸ್ ಪಡೆದು ಸರ್ಕಾರಿ ನೌಕರರಿಗೆ ಅಕ್ಷಯ ಪಾತ್ರೆಯನ್ನು ನೀಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.